ವೀಕ್ಷಕರೇ, ಇತಿಹಾಸ ಪ್ರಸಿದ್ಧ ಮೈಸೂರು ದಸರಾದ ರೀತಿಯಲ್ಲೇ ಇದೇ ಮೊದಲ ಬಾರಿಗೆ ಕಲ್ಪತರು ನಾಡು ತುಮಕೂರಲ್ಲೂ ಜಿಲ್ಲಾಡಳಿತ ದಸರಾ ಉತ್ಸವ ನಡೆಸಲು ತಯಾರಿ ನಡೆಸಿದ್ದು, ಇಂದು ನಗರದ ಸರ್ಕಾರಿ ಕಾಲೇಜು ಆವರಣದಲ್ಲಿ ಶಿವಕುಮಾರ್ ಸ್ವಾಮೀಜಿ ಹೆಸರಲ್ಲಿ ನಿರ್ಮಾಣ ಮಾಡಿರುವ ಧಾರ್ಮಿಕ ಮಂಟಪದ ಮುಂಭಾಗದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಚಾಲನೆ ನೀಡಿದರು. ಈ ಮಂಟಪದಲ್ಲಿ ನಾಡದೇವತೆಯಂತೆ ಚಾಮುಂಡಿಯ ಅವತಾರದ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಹೋಮ ಹವನದ ಮೂಲಕ ಶಾಸ್ತ್ರೋಕ್ತವಾಗಿ ಯಾವುದೇ ಧಾರ್ಮಿಕ ಅಪಚಾರಗಳಿಗೆ ಅವಕಾಶ ನೀಡದಂತೆ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ.
आवाह्य अभ्यर्चः नमः, पञ्चजालते नमः, षड्गुणे नमः, ऐश्वसीताय यज्ञपुरुषाय नमो नमः। कोश्च पृथ्वी बहुलानपर्वेकन्वोऽद्यपिता तनूनः कृतनाजकरं दहमानमग्रमग्र्यगन्धुवेव परमात्मदुष्टात् शनः परिषदति दुर्गाणि विश्वाच्चामद्देवो अतिदुर्गात्यग्निः प्रकाशकवेद्य अध्वरेव वनात्कवाडानव्यक्तदस्ति स्वान्तानेतनवं प्रजास्ता। ॐ मन्दामन्दादर्मिदां महीं यस्या।
ಬಳಿಕ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, ಈ ದಸರಾ ಹಬ್ಬದ ವಿಶೇಷ ಹಾಗೂ ಮುಂದಿನ ದಿನಗಳಲ್ಲಿ ಈ ಹಬ್ಬದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಇರ್ತವೆ ಅನ್ನೋದನ್ನು ವಿವರವಾಗಿ ಮಾತನಾಡಿದರು. ಅವರು ಏನೇನು ಹೇಳಿದರು ಅನ್ನೋದನ್ನು ನೀವು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ದುಷ್ಟಶಕ್ತಿಯನ್ನ ಸಂಹಾರ.
ಏನಿದೆ, ಚಾಮುಂಡಿ ತಾಯಿ ಸಂಹಾರ ಮಾಡಿದ್ಲು ಅಂತ ಹೇಳಿದ್ರೆ ಅದರ ತಾತ್ಪರ್ಯ ಏನಿದೆ ಅಂದ್ರೆ ಆ ದುಷ್ಟ ಶಕ್ತಿಗಳು ಸಂಹಾರ ಆಗಬೇಕು ಅನ್ನುವಂಥದ್ದು ಅದರ ತಾತ್ಪರ್ಯ. ಇದನ್ನ ಬರೇ ತುಮಕೂರಿನಲ್ಲಿ, ಮೈಸೂರಿನಲ್ಲಿ ಅಥವಾ ಇನ್ಯಾವುದೋ ಊರಿನಲ್ಲಿ ಅಷ್ಟೇ ಮಾಡೋದಿಲ್ಲ, ಇಡೀ ದೇಶದಲ್ಲಿ ಮಾಡ್ತಾರೆ. ಕಲ್ಕತ್ತಾದಲ್ಲಿ ದುರ್ಗಾ ಪೂಜೆ ಮಾಡ್ತಾರೆ. ಅವರು ಕೂಡ 9 ದಿವಸ ಆ ದುರ್ಗೆ ಅವತಾರವನ್ನ ಸಂಹಾರ ಮಾಡಿದರು. ದುಷ್ಟ ಶಕ್ತಿ ಸಮಾಜದಲ್ಲಿರ್ಬೋದು, ನಿನ್ನೊಳಗೆ ಇರಬಹುದು. ಸ್ವಾಮೀಜಿಗಳು ಹೇಳಿದ್ರು, ನಿನ್ನೊಳಗಡೆ ಇರ್ತಕ್ಕಂಥ ದುಷ್ಟ ಶಕ್ತಿಯನ್ನು ಸಂಹಾರ ಮಾಡ್ಕೋಬೇಕು. ಆ ನಿನ್ನೊಳಗಿರ್ತಕ್ಕಂಥ ದುಷ್ಟ ಶಕ್ತಿ ಅಂದ್ರೆ ಬೇರೊಬ್ಬರ ಬಗ್ಗೆ ಇರ್ತಕ್ಕಂಥ ಭಾವನೆಗಳನ್ನ, ಬೇರೊಬ್ಬರ ಬಗ್ಗೆ ಇರ್ತಕ್ಕಂಥ ಕೀಳುವನ್ನ ಹೋಗಲಾಡಿಸ್ತಕ್ಕಂಥದ್ದು ಆಗಬೇಕು ನಿಮ್ಮ ಮನಸ್ಸಿನ ಒಳಗಡೆ. ಅದರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ಹೋಗಬೇಕು. ಇದು
ಹಿಂದೂ ಧರ್ಮ ಎಲ್ರಿಗೂ ಸೇರಿರುವ ಧರ್ಮ.
ಅನೇಕ ವಿಚಾರಧಾರೆಗಳಿದ್ದಾವೆ. ಯಾರು ನೇರವಾಗಿ ಬಂದು ನೀನು ಹೀಗೆ ಅಂತ ಹೇಳಿ ಹೇಳೋದಿಲ್ಲ. ನಮ್ಮ ಪುರಾಣಗಳಲ್ಲಿ, ನಮ್ಮ ವೇದಗಳಲ್ಲಿ ಒಳ್ಳೆಯದನ್ನೇ ಬರೆದಿಟ್ಟಿದ್ದಾರೆ. ಹಿಂದೂ ಧರ್ಮ ಎಲ್ಲರಿಗೂ ಸೇರಿರ್ತಕ್ಕಂಥ ಧರ್ಮ, ಯಾರೋ 4 ಜನರಿಗೆ ಸೇರಿದ ಧರ್ಮ ಅಲ್ಲ ಇದು. ಈ ಧರ್ಮದ ವಿಚಾರಧಾರೆಗಳು ಪ್ರತಿಯೊಬ್ಬನಿಗೂ ತಲುಪಬೇಕು, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ತಲುಪಬೇಕು. ಈ ಧರ್ಮದ ಆಧಾರದ ಮೇಲೆ ನಮ್ಮ ಸಂವಿಧಾನ ನಿಂತಿದೆ. ಈ ಧರ್ಮದ ಆಧಾರದ ಮೇಲೆ ಸಂವಿಧಾನವನ್ನ ಬರೆದಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬನಿಗೂ ಕೂಡ ಇದು ನನ್ನ ದೇಶ, ಇದು ನನ್ನ ಸಂಸ್ಕೃತಿ, ಇದು ನನ್ನ ಸಮಾಜ ಅನ್ನುವಂಥ ಭಾವನೆ ಬರಬೇಕು ಅಂತ ಹೇಳಿ ಬರೆದಿಟ್ಬಿಟ್ಟಿದ್ದಾರೆ. ಭಾರತೀಯ ಸಂಸ್ಕೃತಿ ಹಿಂದೂ ಧರ್ಮದ ಮೇಲೆ ನಿಂತಿದೆ ಅಂತ ಹೇಳಿದಾಗ ಆ ಹಿಂದೂ ಧರ್ಮದ ಪ್ರತಿಯೊಂದು ವಿಚಾರಧಾರೆಗಳು ಕೂಡ ಆ ಭಾರತೀಯನಿಗೆ ತಲುಪಬೇಕು ಅನ್ನುವಂಥದ್ದು.
ತುಮಕೂರನ್ನ ಬೆಂಗಳೂರು ನುಂಗುತ್ತೆ.
ಹೋಗ್ಬಿಟ್ಟಿದೆಯಲ್ಲ.
ಯಾಕೆ ಏನಾ ತುಮಕೂರು ಹಿಂದೆ ಬಿದ್ದೋಗಿದೆ ಅನ್ನೋದನ್ನ ನಾವು ಮುಂದೆ ಬರಬೇಕು ಅಂತ ಮಾಡ್ಬೇಕಲ್ಲ. ತುಮಕೂರು ಬಹಳ ವೇಗವಾಗಿ ಬೆಳೀತಾ ಇದೆ. ಇನ್ನೇನು ಬೆಂಗಳೂರು ನುಂಗ್ಬಿಡುತ್ತೆ ತುಮಕೂರು, ಹತ್ತಿರದಲ್ಲೇ ಇದೆ. ಇನ್ನೆಲ್ಲ ಮನೆಗಳಾಗೋಗ್ಬಿಟ್ಟೆ, ರೋಡ್ ಸೈಡ್ನಲ್ಲೇನೋ ಎಲ್ಲೂ ಜಾಗವೇ ಇಲ್ಲ, ಇದೆಯಾ? ಹಾಗಾಗಿ ಈ ತುಮಕೂರು ಬೆಳೆಯುವಂತ ಇಂತಹ ನಗರ, fastest growing town in Karnataka ಅನ್ನುವಾಗ ನಾವು ಯೋಚನೆ ಮಾಡೋದು, ಹೌದಪ್ಪ ನಾವೇನಾರು ಒಂದು ಮಾಡಬೇಕಲ್ಲ ಅಂತೇಳಿ ಈ ತುಮಕೂರು ದಸರಾವನ್ನು ಹೆಸರಿಟ್ಕೊಂಡು ಪ್ರಾರಂಭ ಮಾಡಿದ್ವಿ. 9 ದಿವಸ ಆ ನಮ್ಮ ಚಾಮುಂಡಿ ತಾಯಿಯ ಅವತಾರ, 9 ಅವತಾರಗಳನ್ನ ಇಲ್ಲಿ ಪ್ರತಿನಿತ್ಯ ಬಹಳ ವಿಜೃಂಭಣೆಯಿಂದ ಪೂಜೆಯನ್ನ ಮಾಡ್ತೇವೆ.
4 ಜನ ನನಗೆ ಸರಿಯಾಗಿ ಸಿಕ್ಕವ್ರೆ.
ಇವತ್ತು ನೋಡಿ ಅಲ್ಲಿ ತಾಯಿ ಏನು ಅಲ್ಲಿ ಹೋಮ ಮಾಡಿ ನಾವು ಯಾವುದೇ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳಿದೆ ನಾನು. ಅದಕ್ಕೆ ತಕ್ಕನಾಗಿ 4 ಜನ ಸಿಕ್ಕಿದ್ದಾರೆ ನನಗೆ. DC ಅವರು, CEO ಅವರು, SP ಅವರು ಮತ್ತು ಕಮಿಷನರು, ಈ 4 ಜನ ಸರಿಯಾಗಿ ಸಿಕ್ಕವರು ನನಗೆ. ಅವ್ರು ನನಗಿನ್ನ ಒಂದು ಸ್ಟೆಪ್ ಮುಂದೆ. ನೆನ್ನೆ ಏನು ಇರಲೇ ಇಲ್ಲ ಇಲ್ಲಿ. ಇಲ್ಲಿ ಗಾಂಧಿ ಜಯಂತಿ ಏನ್ರಿ ಇತ್ತೇನ್ರಿ? ಏನಿಲ್ಲ, ಏನೂ ಇರಲಿಲ್ಲ. ಇಲ್ಲಿ ಬಂದು ಗಾಂಧಿ ಜಯಂತಿ ಮಾಡ್ದೋ ಹೋದೋ, ರಾತ್ರೋ ರಾತ್ರಿ ಇವರು ಮ್ಯಾಜಿಕ್ ಮಾಡಿ ನಿಲ್ಲಿಸ್ಬಿಟ್ಟರು. ನಿಜವಾಗೂ ಹೇಗೆ ಅಭಿನಂದನೆ ಹೇಳಬೇಕು. ಈಗ ನಾಳೆ ಬಂದು ನೋಡಿದ್ರೆ ಇದೇನಾಗುತ್ತೋ ಗೊತ್ತಿಲ್ಲ ನನಗೆ. ಈ ಸ್ಟೇಜ್ ಬೇರೆ ಮ್ಯಾನ್ ಮಾಡಬೇಕು ಅಂತ ಹೊರಟ್ಬಿಟ್ಟವ್ರು. ಇದು ಮಂಗಳಮಾಯ ಆಗುತ್ತೆ ಅಂತಾರಲ್ಲ, ಹಂಗೇನೋ ಮಾಯ ಮಾಡಂಗೆ ಮಾಡ್ತಾರೆ. ಮಾನ್ಯ ನಮ್ಮ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳ ಹೆಸರನ್ನ ಇಟ್ಟು ಇಲ್ಲಿ ಒಂದು ಮಂಟಪ, ಈ ವೇದಿಕೆಯನ್ನ ನಾಳೆ ನಾಡ್ದು ಮಾಡ್ತಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಬೇರೆ ಬೇರೆ ಹೆಸರಿನಲ್ಲಿ ನಮ್ಮ ಊರಿಗೆ ಯಾರೆಲ್ಲ ಹೆಸರನ್ನ ತಂದಿದ್ದಾರೆ ಅವರ ಹೆಸರುಗಳನ್ನೆಲ್ಲ ಇಟ್ಟು ಒಂದೊಂದು ದ್ವಾರ ಮತ್ತೆ ಒಂದು ಎಕ್ಸಿಬಿಷನ್ ಅದೆಲ್ಲ ಬಹಳ ವಿಚಾರಗಳನ್ನ ನಮ್ಮ ಪ್ರಭು ಅವರು ಹೇಳಿದ್ರು, ಏನೆಲ್ಲ ಇರುತ್ತೆ.
ಹೆಲಿಕಾಪ್ಟರ್ ಇಲ್ಲಿಗೆ ತಂದು ನಿಲ್ಲಿಸ್ತೇವೆ.
ನಾವು HAL factory ತುಮಕೂರಿಗೆ ಬಂದಿದೆ, ನಿಟ್ಟೂರ್ ಹತ್ರ HAL helicopter factory ಬಂದಿದೆ. ಅಲ್ಲಿ ಈಗಾಗಲೇ ಹೆಲಿಕಾಪ್ಟರ್ಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಹೆಲಿಕಾಪ್ಟರ್ ನಮ್ಮ ತುಮಕೂರಲ್ಲಿ ಮಾಡುವಾಗ ನಾವು ಎಲ್ಲ ನಮ್ಮ ಮಕ್ಕಳಿಗೆ ತೋರಿಸ್ಬೇಕಲ್ಲ ಹೆಲಿಕಾಪ್ಟರ್ ಹೆಂಗಿದೆ ಅಂತ. ಅದಕ್ಕೆ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿ ಇಲ್ಲೇ ತಗೊಂಬಂದು ನಿಲ್ಲಿಸ್ಬಿಡ್ತಾರೆ. ಹೆಲಿಕಾಪ್ಟರ್ನ ಇಲ್ಲೇ ತಗೊಂಬಂದು ಇಲ್ಲಿ ನಿಲ್ಲಿಸುವಂತ ಏರ್ಪಾಟನ್ನ ನಮ್ಮ DC ಅವರು, ನಮ್ಮ ಅಧಿಕಾರಿಗಳೆಲ್ಲ ಮಾಡಿದ್ದಾರೆ.
ನೀವು ಅಲ್ಲಿ ಕುತ್ಕೊಳಕ್ ಹೋಗ್ಬೇಡಿ, ಅದ್ರೊಳಗಡೆ ಎಲ್ಲ ಅಲ್ಲಿ ನೋಡ್ಕೊಂಡು ಬನ್ನಿ.
ಮಹಿಳಾ ದಸರಾ,
ಇಸ್ರೋ ಸಂಸ್ಥೆಯವರು, ನಾವು ಇಲ್ಲಿ ಇಸ್ರೋದವರಿಗೆ ಜಾಗ ಕೊಟ್ಟಿದ್ದೀವಿ. 150 ಎಕರೆ ಭೂಮಿ HMT ಅನ್ನ ಕ್ಲೋಸ್ ಆದ್ಮೇಲೆ ಇಸ್ರೋ ಅವರಿಗೆ ಆ ಜಾಗವನ್ನ ಕೊಟ್ಟಿದ್ದೇವೆ. ಅಲ್ಲಿ ಅವರು ಕ್ರಯೋಜನಿಕ್ ಎಂಜಿನ್ ಅಂತ ಹೇಳಿ ನೀವು ಮೊನ್ನೆ ನೋಡಿದ್ರಲ್ಲ, ಚಂದ್ರಯಾನ್ಗೆಲ್ಲ ಹೋದದ್ದು. ಆ ಚಂದ್ರಯಾನಿಗೆ ಹೋಗುವಂತ ರಾಕೆಟ್ ನಲ್ಲಿ ಕ್ರಯೋಜನಿಕ್ ಎಂಜಿನ್ ಅಂತ ಇರುತ್ತೆ, ಅದನ್ನು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮುಂದೆ. ಅವರು ಕೂಡ ಇಲ್ಲಿ ಒಂದು ಎಕ್ಸಿಬಿಷನ್ ಇಡ್ತಾರೆ ಇಸ್ರೋದವರು. ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕಲ್ಲ. ರಾಜಾರಾಮಣ್ಣವರು ಪ್ರಖ್ಯಾತ ವಿಜ್ಞಾನಿ, ತಮಗೆಲ್ಲ ಗೊತ್ತಿದೆ ರಾಜಾರಾಮಣ್ಣ ಯಾರು ಅಂತೇಳಿ. ಅವರು ಇದೇ ಶಾಲೆನಲ್ಲಿ ಓದಿದ್ದು, ತುಮಕೂರು ಗೌರ್ಮೆಂಟ್ ಹೈಸ್ಕೂಲ್ ಓದಿದ್ದು. ಅವರ ಹೆಸರಿನಲ್ಲಿ ಎಕ್ಸಿಬಿಷನ್ ಅನ್ನ ಇಲ್ಲಿ ನಾವು ಸ್ಟಾಲ್ಗಳೆಲ್ಲ ಹಾಕಿ ಮಕ್ಕಳಿಗೆ ಒಂದಿಷ್ಟು ಜ್ಞಾನದ ಅರಿವಾಗ್ಲಿ ಅಂತೇಳಿ ಎಕ್ಸಿಬಿಷನ್ ಮಾಡ್ತೇವೆ. ಆಮೇಲೆ ಯುವ ದಸರಾ ಅಂತ, ಯುವಕರಿಗೆ ಮುಂದಿನ ಭವಿಷ್ಯದ ಯೋಚನೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಯುವ ದಸರಾ ಅಂತ ಹೇಳಿ ಮಾಡ್ಕೊಡ್ಬೇಕು ಅಂತೇಳಿ ಅವರಿಗೆ ಒಂದು ಯುವ ದಸರಾ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆನಂತರ ಮಹಿಳೆಯರು ಈಗ ನಮ್ಮ ಜನಸಂಖ್ಯೆಯಲ್ಲಿ 50 ಭಾಗ ಇದ್ದಾರೆ, ಕೆಲವು ಸ್ಟೇಟ್ನಲ್ಲಿ ಜಾಸ್ತಿ ಇದ್ದಾರೆ. ಷಡಕ್ಷರಿಗೆ ಭಯ ಆಗ್ಬಿಟ್ಟಿದೆ, ಯಾಕಂದ್ರೆ ಮುಂದೆ ನೆಕ್ಸ್ಟ್ ರಿಸರ್ವ್ ಆಗ್ಬಿಡುತ್ತೆ ತಿಪಟೂರು ಅಂತ. ಮಹಿಳಾ ಮೀಸಲಾತಿ ಆದ್ರೆ ತಿಪಟೂರು, ಅದಕ್ಕೆ ತುಮಕೂರಿಗೆ ಬರ್ಬೇಕಾಗುತ್ತೆ. 50% ಮೇಲೆ ಇದ್ದಾರೆ ಈಗ. ಈಗ ಅವರು ನಾವು 33% ರಿಸರ್ವೇಶನ್ ಮಾಡಬೇಕು ಮೀಸಲಾತಿ ಅಂತೇಳಿ ಲೋಕಸಭೆಯಲ್ಲಿ ಹೇಳಿದ್ರೆ ಅವರು 50% ಮಾಡಿ ಅಂತ ಕುಂತವ್ರು. ಈಗ ಜನಸಂಖ್ಯೆ ಎಷ್ಟಿದೆ ಅಷ್ಟು ಮಾಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಮೀಸಲಾತಿ ಕೊಡುವಾಗ ಜನಸಂಖ್ಯೆಯ ಆಧಾರದ ಮೇಲೆ ಕೊಡಿ ಅಂತ ಹೇಳಿದ್ದಾರೆ, ಹೌದಲ್ರಿ? ಈ 50% ಅಂದ್ರೆ ಆಯ್ತಲ್ಲಮ್ಮ ನಮ್ಮ ಕತೆ. ಆದ್ರಿಂದ ಅವರಿಗೊಂದು ಮಹಿಳಾ ದಸರಾ, ಆ ತಾಯಂದಿರು ತಮ್ಮ ಸಮಸ್ಯೆಗಳನ್ನ ಅಥವಾ ಮುಂದಿನ ಸಮುದಾಯದಲ್ಲಿ ಸಮಾಜದಲ್ಲಿ ಏನೆಲ್ಲ ಆಗ್ತಾ ಇದೆ ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದನ್ನ ಅವರು ಚರ್ಚೆ ಮಾಡಲಿ, ಹಾಗೆ ಮಾಡಿ ನಮಗೆ ಸಲಹೆಗಳನ್ನು ಕೊಡ್ಲಿ ಅಂತೇಳಿ ಅವರಿಗೆ ಮಹಿಳಾ ದಸರಾ ಅಂತ ಮಾಡ್ತಾ ಇದ್ದೀವಿ.
ಕವಿಗೋಷ್ಠಿ,
ನಮ್ಮ ಜಿಲ್ಲೆನಲ್ಲಿ ಬಹಳಷ್ಟು ಜನ ಸಾಹಿತಿಗಳು ಬಂದಿದ್ದಾರೆ. ದೊಡ್ಡರಂಗೇಗೌಡರು, ಆಮೇಲೆ ಬರಗೂರು ರಾಮಚಂದ್ರಪ್ಪನವರು, ಆಮೇಲೆ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳು ಅಂತ ನಾವೇನು ನೋಡಿರಲಿಲ್ಲ, ನಮ್ಮ ಕಾಲದಲ್ಲಿ ಇಲ್ಲ, ಅವರು ಹಿಂದೆ.
ಬಹಳ ಹೆಚ್ಚಿನ ಸಾಹಿತ್ಯ ಕ್ಷೇತ್ರದಲ್ಲಿ Karnataka ಸಾಹಿತ್ಯಕ್ಕೆ ಕೊಟ್ಟಂತ ಕೊಡುಗೆ ಬಹಳ ಅಪಾರವಾದದ್ದು ನಮ್ಮ ಜಿಲ್ಲೆಯಿಂದ. ಅದಕ್ಕೆ ಒಂದು ಕವಿಗೋಷ್ಠಿಯನ್ನ ಮಾಡಬೇಕು. ಜ್ವಲಂತ ಸಮಸ್ಯೆಗಳಿದ್ದಾವೆ ನಮ್ಮ ಸಮಾಜದಲ್ಲಿ, ಬಡತನದ ಬಗ್ಗೆ, ಜಾತೀಯತೆಯ ಬಗ್ಗೆ, ಆರ್ಥಿಕತೆಯ ಬಗ್ಗೆ, ಕೃಷಿಯ ಬಗ್ಗೆ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಲಿ ಹಾಗೆ ಅಂತೇಳಿ ಕವಿಗೋಷ್ಠಿಯನ್ನ ಮಾಡೋದಕ್ಕೆ ಅವರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ.
ಮುಖ್ಯಮಂತ್ರಿ ಹಣ ಬಿಡುಗಡೆ.
ಒಂದು ದಿವಸ ಒಂದು ಕಾರ್ಯಕ್ರಮ ಮಾಡಿ 4 ಜನ ಭಾಷಣ ಮಾಡಿ ಒಂದು ದೇವರ ಪೂಜೆ ಮಾಡಿ ಹೋಗ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ದಸರಾ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಲಿ ಹಾಗೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ನಾನು ಸ್ಮರಿಸ್ಕೊಳ್ತೇನೆ. ನಾನು ಹೋಗಿ ಹೇಳಿದೆ, ಸರ್ ನಾನು ಈ ರೀತಿ ಒಂದು ತುಮಕೂರಲ್ಲಿ ದಸರಾ ಮಾಡಬೇಕು ಅಂತ ಇದ್ದೀನಿ. ಅರೆ ಅರೆ ಹಂಗಾದ್ರೆ ನೀವು ಮತ್ತು ಮೈಸೂರಿಗೆ ಬರೋದಿಲ್ವಾ? ಬರ್ತೀನಿ ಸರ್, ಆದ್ರೆ ತುಮಕೂರಲ್ಲಿ ಮಾಡಬೇಕು ಅಂತಿದ್ದೀನಿ. ಹಾಗಾದ್ರೆ ಒಂದು ಕೆಲಸ ಮಾಡಿ, ತುಮಕೂರಿಗೂ ಬಂದು ಮಾಡಿ, ಮೈಸೂರಿಗೂ ಬನ್ನಿ ಹಾಗಂತ ಹೇಳಿ ಬರೇ ಕೈನಾಗ ಹಂಗ ಅಂದ್ಬಿಟ್ರೆ ಆಗಲ್ಲ ಸರ್ ಅಂದೆ. ಏನ್ ಮಾಡಬೇಕು? ದುಡ್ಡು ಕೊಡಬೇಕು. ಎಷ್ಟು ಕೊಡಬೇಕು? 2 ಕೋಟಿ ಕೊಡಿ. ಅವರು 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನ ತಮ್ಮೆಲ್ಲರ ಪರವಾಗಿ, ತುಮಕೂರಿನ ಜನತೆಯ ಪರವಾಗಿ ಅವರಿಗೆ ಸಲ್ಲಿಸ್ತೇನೆ. ಇನ್ನು ಮಿಕ್ಕಿದ ಮ್ಯಾಜಿಕ್ ಎಲ್ಲ ನಮ್ಮ DC ಮಾಡ್ತಾರೆ. ಯಾಕೆಂದ್ರೆ ಅವ್ರ ಹೆಸರೇ ಶುಭ ಕಲ್ಯಾಣ್, ಶುಭ ಆಗಲಿ ಅಂತ ಯಾವಾಗಲೂ ಹೇಳ್ದಂಗೆ, ಅವ್ರ ಹೆಸರು ಹೇಳ್ದಾಗೆಲ್ಲ ಶುಭ ಆಗ್ಬೇಕು. ಅವರು ಮಿಕ್ಕಿದ್ದ ಹಣ ಎಲ್ಲ ಅವ್ರು 4 ಜನ ನಾನು ಹೇಳ್ದಂಗೆ ಅವ್ರು ಸೇರ್ಕೊಂಡೇನೆ ನಮ್ಮ ಮ್ಯಾಜಿಕ್ ಮಾಡಿ ಇವತ್ತು ಯಶಸ್ಸು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ನಾನು ಅವರಿಗೂ ಕೂಡ ಅಭಿನಂದನೆಯನ್ನು ಹೇಳ್ತೇನೆ.
ಇತಿಹಾಸದಲ್ಲಿ ಭಾಗಿಯಾಗಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಮೈಸೂರು ದಸರಾ ಪ್ರಾರಂಭ ಆಗಿದ್ದನ್ನ ಪುಸ್ತಕದಲ್ಲಿ ಓದುತ್ತೇವೆ. ಮುಂದೊಂದು ದಿನ ಮಕ್ಕಳು ಆ ಪುಸ್ತಕದಲ್ಲಿ ಜ್ಯೋತಿ ಗಣೇಶ್ ಅವರು ಅಧ್ಯಕ್ಷತೆ ವಹಿಸಿದ್ರು ಅಂತ ಓದ್ತಾರೆ. ನಾವೆಲ್ಲ ಅದರಲ್ಲಿ ಭಾಗಿಗಳಾಗಿದ್ದೇವೆ. ಇವತ್ತು ನಮಗೆ ಒಂದು ರೀತಿಯಲ್ಲಿ ಕಾಣ್ಬೋದು ಅದು, ಆದ್ರೆ ಇತಿಹಾಸ ಬೇರೆ ರೀತಿಯಲ್ಲಿ ನಮ್ಮನ್ನ ನೋಡುತ್ತೆ. ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಈ ಇತಿಹಾಸದಲ್ಲಿ ನೀವು ಭಾಗಿಯಾಗಿದ್ದಕ್ಕೆ.
100ಕ್ಕೂ ಹೆಚ್ಚು ದೇವರುಗಳು ಭಾಗಿಯಾಗ್ತವೆ.
ಇದಕ್ಕೆಲ್ಲ ಲಾಸ್ಟ್ಗೆ ಇದೆಲ್ಲದಕ್ಕೂ ಹೆಚ್ಚು ಏನು ಅಂದ್ರೆ, ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ದಿನನಿತ್ಯ ಪೂಜೆ ನಡೀತವೆ, ನೀವು ನೋಡಿದ್ದೀರಿ. ಆ ದೇವರುಗಳು ಸ್ವಲ್ಪ ನಮ್ಮ ಈ ದಸರಾದಲ್ಲಿ ಭಾಗವಹಿಸಿದ್ರೆ ಹೇಗೆ ಅಂಥೇಳಿ ಸುಮಾರು ಹತ್ತತ್ರ 100 ದೇವರುಗಳು ಬರ್ತವೆ. 100 ದೇವರುಗಳ ಮೆರವಣಿಗೆ ಆಗುತ್ತೆ. ಆ ದೇವರುಗಳನ್ನೆಲ್ಲ ಅಲಂಕಾರ ಮಾಡಿ ಇಡೀ ನಮ್ಮ ತುಮಕೂರಿನಲ್ಲಿ ನಾವು ಮೆರವಣಿಗೆ ಮಾಡ್ತೀವಿ. ಆ ಮೆರವಣಿಗೆ ಮಾಡುವಾಗ ಮುಂದೆ ಯಾರಿರ್ತಾರೆ ಗೊತ್ತಾ? ನಾನಿರಲ್ಲ ನೋಡಿ, ಅಲ್ಲಿ ನಿಂತಿರೋದು ಅದೇನಪ್ಪ ಅದ್ರ ಹೆಸರು? ಲಕ್ಷ್ಮಿ. ಆ ಲಕ್ಷ್ಮಿ ತಾಯಿ ಮುಂದೆ ಮೆರವಣಿಗೆನಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ನನಗೆ ಗೊತ್ತಿರಲ್ಲ, ನನ್ನ ಶ್ರೀಮತಿಯವ್ರು ಹೇಳಿದ್ರು ನೀನೇ ಆ ಆನೆ ಕೊಡಿಸಿದ್ದು ಅಂತ. ನಂಗೆ ಗೊತ್ತೇ ಇಲ್ಲ. ನಾನು 30 ವರ್ಷದ ಕೆಳಗಡೆ ನಾನೇ ಅದನ್ನ ಕೊಡಿಸಿದ್ನಂತೆ, ಅದಿಷ್ಟೇ ಇತ್ತು, ಈಗ 30 ಟನ್ ಆಗಿದೆ. ಅವರು ಇನ್ನೊಂದು ಆನೆ ಇದೆ ಅಲ್ಲಮ್ಮ, ಇನ್ನೂ ಒಂದು ಆನೆ ಇದೆ, ಇನ್ನೊಂದ ಎರಡ, ಇನ್ನೊಂದು ಎರಡು ಆನೆ ನೆಕ್ಸ್ಟ್ ಇಯರ್ಗೆ ಜಾಸ್ತಿ ಮಾಡ್ಕೊಳ್ಳೋಣ. ಅದರ ಜೊತೆಗೆ ಒಂದು 10-15 ಕುದುರೆಗಳು ಬರ್ತವೆ. ಯಾಕೆಂದ್ರೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕುದುರೆಗಳು ಇಟ್ಟಿದ್ದೀವಿ ನಾವು. ಆ ಮೌಂಟೆಡ್ ಪೊಲೀಸ್ ಅಂತ ಇದೆ ನಮ್ಮ ಹತ್ರ. ಆ 10 ಕುದುರೆಗಳನ್ನು ಕಳಿಸ್ಕೊಡ್ತೀವಿ ಅಂತ ನಮ್ಮ ಕಮಾಂಡೆಂಟ್ ಹೇಳಿದ್ದಾರೆ. ಅದು ಅಶೋಕ್ ಜವಾಬ್ದಾರಿ. ಕುದುರೆಗಳು ಬರುತ್ತೆ. ಅದಾದ್ಮೇಲೆ ಹುಲಿ ವೇಷ ಹಾಕೋರು, ಆಮೇಲಿಂದ ಕೀಲ್ ಕುದುರೆ ಕುಣಿಯೋರು, ಆಮೇಲೆ ಇನ್ನೂ ಏನೇನು ಇದೆಯೋ ಅದೆಲ್ಲ ತರಿಸ್ಬೇಕು ಅಂತ ಹೇಳಿದೆ. ಎಲ್ಲ ಅರೇಂಜ್ ಆಗಿದೆ. ನೀವು ಯಾರು ಮಿಸ್ ಆದರೆ ನಿಮ್ಮಂಥ ದಡ್ರಿಲ್ಲ ಕಣ್ರಿ, ಮಿಸ್ ಆಗ್ಕೂಡ್ದು ನೀವು. ಅಷ್ಟು ಚೆನ್ನಾಗಿ ಮೆರವಣಿಗೆಯನ್ನು ನಾವು ಮಾಡೋದಕ್ಕೆ ಹೊರಟಿದ್ದೇವೆ. ಇದೆಲ್ಲ ಸಂಜೆ ಆಗ್ಬಿಟ್ರೆ ಆಮೇಲೆ ಕಾಣಿಸಲ್ವಲ್ಲ, ಊರು ಇಡೀ ಊರನ್ನೇ ನಾವು ದೀಪಾಲಂಕಾರ ಮಾಡ್ತೀವಿ. ಹೋಗತ್ತೆ ಇಡೀ ಊರು ಮೈಸೂರಿನಲ್ಲಿ ಹೆಂಗ್ ಮಾಡಿದಾರೋ ಬೀದಿ ಬೀದಿನ ಎಲ್ಲ ಇದು ಮಾಡ್ತೀವಿ ನಾವು, ಲೈಟ್ ಹಾಕ್ತೀವಿ. ಅಷ್ಟು ವಿಜೃಂಭಣೆಯಿಂದ ಈ ಒಂದು ದಸರಾನ್ನ ಈ ಬಾರಿ ಮಾಡ್ತೇವೆ. ಮುಂದಿನ ಸಾರಿ ಇನ್ನೂ ಇಂಪ್ರೂವ್ ಮಾಡೋದಕ್ಕೆ ಅವಕಾಶ ಇರುತ್ತೆ.
ನಟ ಶಿವರಾಜ್ ಕುಮಾರ್, ಸಂಗೀತ ನಿರ್ದೇಶಕ ಗುರುಕಿರಣ್ ಬಾಗಿ.
12ನೇ ತಾರೀಕು ಕಡೆಯ ದಿವಸ ವಿಶೇಷ ಪೂಜೆ ಇರುತ್ತೆ ಮತ್ತು ವಿಶೇಷ ಕಾರ್ಯಕ್ರಮ ಇರುತ್ತೆ. ನಾನು ಯಾರನ್ನಪ್ಪ ಕರಿಬೋದು, ಯಾರನ್ನು ಕರಿಬೋದು ಹಾಗೆ ಅಂತೇಳಿ ಸಡನ್ ನನಗೆ ಜ್ಞಾಪಕ ಬಂತು. ನಾನು ಇನ್ಫಾರ್ಮೇಶನ್ ಅಂಡ್ ಪಬ್ಲಿಸಿಟಿ ಮಂತ್ರಿ ಆಗಿದ್ದೆ ಒಂದು ಸ್ವಲ್ಪ ದಿವಸ. ಆಗ ತುಮಕೂರಿಗೆ ಒಂದು ತುಮಕೂರಿನ ಫೆಸ್ಟಿವಲ್ ಅಂತ ಮಾಡಿ ಈ ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ 1 ಲಕ್ಷ ಜನ ಸೇರಿದ್ರು.
ಯಾಕೆ ಸೇರಿದ್ರಪ್ಪ ಅಂದ್ರೆ, ಆಗ್ತಾನೆ ಸನ್ಮಾನ್ಯ ರಾಜ್ಕುಮಾರ್ ಅವರು ಕಾಡಿನಿಂದ ಒಂದು ವಾರ ಆಗಿತ್ತು. ಅವರನ್ನು ನಾನು ಹೋಗಿ ಕೇಳಿದೆ, ಈ ರೀತಿ ಒಂದು ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂದ ತಕ್ಷಣ ಎರಡು ಮಾತು ಹೇಳಲಿಲ್ಲ, ಎರಡು ಮಾತು ಹೇಳಲಿಲ್ಲ ಅವರು. ಪಾರ್ವತಮ್ಮನವ್ರಿಗೆ, ಪಾರ್ವತಿ ಪರಮೇಶ್ವರ್ ಬಂದು ಕರೆದು ಬಿಟ್ಟವ್ರೆ, ಹೋಗೋಣ ನಡಿ, ಇಷ್ಟೇ ಹೇಳಿ ಅವರು ಬಂದರು ತುಮಕೂರಲ್ಲಿ. ಅದಕ್ಕೆ ನಾನು ಅದು ನಮಗೆ ಸಕ್ಸಸ್ ಆಯ್ತಲ್ಲ, ಹಾಗಾಗಿ ಶಿವರಾಜ್ ಕುಮಾರ್ನ ಕರೆದ್ರೆ ಹೆಂಗೆ? ನಮ್ಮ DC ಅವ್ರು ಹೇಳಿದ್ರು, ನೀವು ಮಾತಾಡಿ ಅವ್ರ ಹತ್ರ ಅಂತ. ಆಮೇಲೆ ಅವ್ರ ಹತ್ರ ಮಾತಾಡಿದ ಮೇಲೆ ಅವರು 2 ದಿನ ಟೈಮ್ ಕೊಡಿ ಅಣ್ಣ ಅಂದರು. ಟೈಮು ಗೀಮು ಕೊಡೋಕ್ಕಾಗಲ್ಲ, ಈಗಲೇ ಹೇಳಿ ಅಂದೆ. ಅವರು ಒಪ್ಕೊಂಡು 12ನೇ ತಾರೀಕು ಬರ್ತಾ ಇದ್ದಾರೆ. ಶಿವರಾಜ್ ಕುಮಾರ್ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಅವ್ರು ಇನ್ನೊಬ್ರು ಯಾರೋ ಹೇಳಿದ್ರಲ್ಲ, ಅದಲ್ಲಮ್ಮ, ಇನ್ನೊಬ್ಬ ಆ್ಯಕ್ಟ್ರೆಸ್ ಯಾರೋ ನಮ್ಮ ಜಿಲ್ಲೆರಂತಲ್ಲ, ಅದು ಬಿಡಿ, ಅದು ಆಮೇಲೆ ಹೇಳ್ತಾರೆ ಅವರು. ಆಮೇಲೆ ಅದಾದ್ಮೇಲೆ ಈ ಸಂಗೀತ ನಮ್ಮ ಹುಡುಗರೆಲ್ಲ ಯುವ ದಸರಾ ಅಂತ ಬರೀ ಹೆಸರಿಟ್ಬಿಡ್ಬೇಡಿ ಸರ್, ನೀವು ಚೆನ್ನಾಗಿರೋರನ್ನ ಕರೆಸಿ. ನಾನು ನೋಡೋಣ ಯಾರನ್ನ ಫಾರಿನ್ನಿಂದ ಕರ್ಸೋಣ ಅಂತ ನೋಡಿದೆ, ಯಾರೂ ಕೈಗೆ ಸಿಗಲಿಲ್ಲ. ಅದಕ್ಕೆ ಗುರುಕಿರಣ್ ಅಂತ ಇದ್ದಾರೆ, ಗುರುಕಿರಣ್ ಬರ್ತಾರೆ, ಅವ್ರ ತಂಡ ಬರುತ್ತೆ, ಭಾಳ ಚೆನ್ನಾಗಿ ಹಾಡಾಡ್ತಾರೆ ಅವರು. ಯುವಕರಿಗೋಸ್ಕರ ಅವರು ನಾನು ಬರ್ತೀನಿ ಸರ್, don't worry ಅಂತ ಹೇಳಿ ಹೇಳಿದ್ದಾರೆ, ಅವರು ಬರ್ತಾರೆ.
ಮಾಧ್ಯಮ ಸ್ನೇಹಿತರು ಚೆನ್ನಾಗಿ ಬರೀರಿ.
ತಮಗೆಲ್ಲರಿಗೂ ಕೂಡ ಶುಭವನ್ನು ಹೇಳಿ ನಮ್ಮ ಮಾಧ್ಯಮ ಸ್ನೇಹಿತರು, ಅಪ್ಪ ನಿಮ್ಮದೇ ಮುಖ್ಯ ರೀ, ನೀವೇನಾನ ರಾಜಕೀಯ ಏನಾನ ಬರ್ಕೊಳ್ಳಿ, ನಾವು ಏನು ಬೇಡ ಅನ್ನಲ್ಲ, ಆದರೆ ಇದನ್ನು ಸ್ವಲ್ಪ ಚೆನ್ನಾಗಿ ಬರೀರಿ, ಸ್ವಲ್ಪ ಚೆನ್ನಾಗಿ ದೊಡ್ಡದಾಗಿ ಏನೇನು ಬೇಕೋ ಎಲ್ಲ ಬರೀರಿ ಅಂದರೆ ಒಳ್ಳೇದು. ಯಾಕಂದರೆ ನಿಮಗೆ ಎಲ್ಲ ಗೊತ್ತಲ್ವಾ, ಆದ್ದರಿಂದ ಜನತೆಗೆ ಗೊತ್ತಾಗಲಿ, ಇಡೀ ಜಿಲ್ಲೆಗೆ ಜನತೆಗೆ ಗೊತ್ತಾಗಲಿ, ಇಡೀ ರಾಜ್ಯಕ್ಕೆ ಗೊತ್ತಾಗಲಿ, ತುಮಕೂರಲ್ಲಿ ಇಂತಹ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಿದ್ರಂತೆ ಅಂತ ಹೇಳಿ. ಅಲ್ಲಿ ತುಮಕೂರಿಗೆ ಭಾಳ ಜನ ಮೈಸೂರಿಗೆ ಹೋಗೋಕ್ಕಾಗಲ್ಲ, ಭಾಳ ಜನ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಟೈಮಿಂದ ಇಲ್ಲ ನಾವು ತುಮಕೂರಿಗೆ ಹೋಗ್ತೀವಿ ಹೋಗ್ರಿ, ಮೈಸೂರಿಗೆ ಹೋಗೋಕ್ಕಾಗಲ್ಲ ಅಂತ ಇಲ್ಲಿಗೆ ಬರ್ತಾರೆ. ಆ ರೀತಿ ಮಾಡ್ಬೇಕು ನಾವು. ಇದ್ರಂತೆ ಜೊತೆ ನಿಮ್ಮ ಮನೆಯಲ್ಲಿ ಇತ್ತ ಒಂದು ಬಸವರಾಜಪ್ಪನವ್ರು ಇಟ್ಟಿರ್ಲ್ವಾ, ಈಚೆಗೆ ಬಂತ್ವಾ? ಈ ವಿಂಟೇಜ್ ಕಾರ್ಸ್ ಅಂತ ಹೇಳಿ ಹಳೇ ಕಾರ್ಗಳನ್ನ ಇಟ್ಟಿದ್ದಾರೆ ಬೆಂಗಳೂರಲ್ಲಿ, ಒಂದು ಅಸೋಸಿಯೇಷನ್ ಇದೆ. ಅವರು ವಿಂಟೇಜ್ ಕಾರ್ಸ್ ಅಂತ ಅವರು ಮೆರವಣಿಗೆ ಮಾಡ್ತಾರೆ, ಅವ್ರದ್ದೇ ಒಂದು ಮೆರವಣಿಗೆ. 30 ಕಾರ್ಗಳು ಬರ್ತಾವೆ, 30 ಕಾರು ಎಲ್ಲ ವಿಂಟೇಜ್ ಕಾರ್, 1800 1900 ಇಸ್ವಿ ನಾವು ಅವೆಲ್ಲ ಇನ್ನೂ ಓಡೋ ಸ್ಥಿತಿಯಲ್ಲಿದ್ದಾವೆ, ಓಡಿಸ್ತಾರೆ. ಆ ಕಾರುಗಳು ಕೂಡ ಅದು ಮೆರವಣಿಗೆ ಆಗುತ್ತೆ.
ಹೀಗೆ ದಸರಾ ಹಬ್ಬದಲ್ಲಿ ಏನೆಲ್ಲ ವಿಶೇಷಗಳಿರುತ್ತೆ, ಅದರ ತಯಾರಿ ಹೇಗಿದೆ ಇತ್ಯಾದಿ ಮಾಹಿತಿಗಳನ್ನು ಹಂಚಿಕೊಂಡ ಸಚಿವರು ಮೊದಲ ಬಾರಿಗೆ ದಸರಾ ಉತ್ಸವ ಕಾರ್ಯಕ್ರಮ ಮಾಡುತ್ತಿರುವ ಜೋಶ್ನಲ್ಲಿದ್ದರು. ಈ ದಸರಾ ಉತ್ಸವ ಮುಗಿಯೋದ್ರೊಳಗೆ ಏನೇನು ವಿವಾದಗಳು ತಲೆ ಎತ್ತುತ್ತಾವೋ ಏನೋ, ಅದಕ್ಕೆ ಅವಕಾಶ ನೀಡದಂತೆ ಜಿಲ್ಲಾಡಳಿತ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಿ ಸೈ ಅನಿಸಿಕೊಳ್ಳಿ ಎಂಬ ಸದಾಶಯದೊಂದಿಗೆ ಈ ಎಪಿಸೋಡ್ಗೆ ಇತಿಶ್ರೀ ಆಡ್ತಾ ಇದ್ದೇನೆ. Bureau report, Belagere news.